Chikkaballapur ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲೂ ಹಿಂಗಾರು ಮಳೆ ಉತ್ತಮವಾಗಿ ಸುರಿಯುತ್ತಿದ್ದು, ಸಣ್ಣ ಪುಟ್ಟ ಕೆರೆ ಕುಂಟೆಗಳೆಲ್ಲ ತುಂಬಿ ಹೋಗಿವೆ. ಮಳೆಗಾಲದಲ್ಲಿ ಮಾತ್ರ ಹರಿಯುವ ನದಿಗಳಾದ ಉತ್ತರ ಪಿನಾಕಿನಿ, ಪಾಪಾಗ್ನಿ, ಕುಶಾವತಿ, ಪೆನ್ನಾರ್ ನದಿಗಳಲ್ಲಿ ಹಿಂಗಾರು ಮಳೆಯಿಂದ ಮೈ ತುಂಬಿಕೊಂಡು ನೀರು ಹರಿಯುತ್ತಿವೆ. Chikkaballapur ಜಿಲ್ಲೆಯ ಚೇಳೂರು ತಾಲೂಕಿನ ಗುಂಡ್ಲಪಲ್ಲಿ ಗ್ರಾಮದ ಬಳಿ ಕುಶಾವತಿ ನದಿಯ ಹೊಸಹುಟ್ಟಿಯ ಹಳ್ಳದ ಬಳಿ Chikkaballapur ಜಿಲ್ಲೆಯ ಚೇಳೂರು ತಾಲೂಕಿನ ಗುಂಡ್ಲಪಲ್ಲಿ ಗ್ರಾಮದ ಬಳಿ ಕುಶಾವತಿ ನದಿಯ ಹೊಸಹುಡ್ಯ ಹಳ್ಳದ ಬಳಿ ರಸ್ತೆಯಲ್ಲಿ ಕ್ಯಾಂಟರ್ನಲ್ಲಿ ತೆರಳುತ್ತಿದ್ದಾಗ ನೀರು ರಭಸವಾಗಿ ಬಂದು ಕೊಚ್ಚಿಕೊಂಡು ಹೋಗುವ ಸ್ಥಿತಿ ತಲುಪಿದ್ದು, ತಕ್ಷಣ ಚಾಲಕ ವಿಜಯ್ ಎನ್ನುವವರು ವಾಹನದಿಂದ ಇಳಿದು ಹಳ್ಳ ದಾಟುವ ಪ್ರಯತ್ನ ಮಾಡುವಾಗ ಕೊಚ್ಚಿಕೊಂಡು ಹೋಗಿ ಮರದ ಕೊಂಬೆಯೊಂದರ ರಕ್ಷಣೆ ಪಡೆದುಕೊಂಡು ಸಹಾಯಕ್ಕಾಗಿ ಕಿರುಚಾಡಿದ್ದಾನೆ. ಸಾರ್ವಜನಿಕರು ಮತ್ತು ಕೆಂಚಾರ್ಲಹಳ್ಳಿ ಪೊಲೀಸರು ತಕ್ಷಣ ಸಹಾಯಕ್ಕೆ ಧಾವಿಸಿ ಜೆಸಿಬಿ ಸಹಾಯದಿಂದ ಚಾಲಕನನ್ನು ರಕ್ಷಣೆ ಮಾಡಿದ್ದಾರೆ. ಕಳೆದ ಒಂದು ವರ್ಷದ ಹಿಂದೆ ಗುಡಿಬಂಡೆ ತಾಲೂಕಿನ ರಾಮಪಟ್ಟಣ ಬಳಿ ರಸ್ತೆ ದಾಟುವ ವೇಳೆ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿ ವ್ಯಕ್ತಿಯೊಬ್ಬರು ಮೃತಪಟ್ಟಿದ್ದರು. ಹರಿಯುವಂತಹ ನೀರಿನಲ್ಲಿ ಇಳಿಯದಂತೆ ಪೊಲೀಸರು, ಜಿಲ್ಲಾಡಳಿತ ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಿದೆ. Chalapathi, E news TV, Chelur.